ಹಿಂಗ ಪುರಾಣ ತರಬೇಕು.
ತರ್ತಾನ ತರ್ತಾನ.
ಸೋಲ ನನ್ನ ಮಕ್ಕಳ್ರ್ಯಾ ಮಕ್ಕಳ್ರ್ಯಾ ಅಂತ ಬರ್ಬೇಕಾದ್ರಾಗ ತರಬೇಕು ಪುರಾಣ.
ತರ್ತಾ ಸಾವಾಗ ತರ್ತಾಳ.
ಹೌದಿಲ್ಲ? ಹೇಳಿದ್ರೇ ನಮ್ಮವ್ವ ಶೆಡ್ ಹೊಡೆದ ನಾ ಪಾರ್ವತಿ ಮಗ ಅಂತ. ಯಾ ಗಣಪತಿ
ಬೇಕಲ್ಲ ಅದ?
ಅಲ್ಲ, ಪಾರ್ವತಿಯಿಂದ ಹುಟ್ಟಿರ್ತಕ್ಕಂಥ ಗಣಪತಿ ನಾವು ಧ್ಯಾನನ ಮಾಡಲಿ ಇವತ್ತ.
ಹೌದು ಹೌದು.
ಆ ನಿಮ್ಮ ಅವ್ವ ಮಾಡಿರ್ತಕ್ಕಂಥ ಗಣಪತಿಗೆ ಬರೇ ಈಗ ನೋಡ್ರಿ, ಪಾರ್ವತ ದೇವಿ ಸ್ನಾನದೊಳಗಿರ್ತಕ್ಕಂಥ ಸಮಯದೊಳಗ ಅಲ್ಲಿ ಪದೇ ಪದೇ ಪರಮಾತ್ಮ ಆ ಕಪಿಚೇಷ್ಟೆ ಕುಚಚೇಷ್ಟೆಯನ್ನು ಮಾಡಕ ಬರ್ತಿದ್ದ. ಅದು ಪಾರ್ವತಿಗೆ ಬ್ಯಾಸರ ಆಯ್ತು.
ಹೌದು.
ಅದಕ್ಕ ಆಕಿ ಮೈಯೊಳಗಿರ್ತಕ್ಕಂಥ ಮತ್ರಿಕೆಯನ್ನ ಅಂದ್ರೆ ಮಣ್ಣನ್ನ ತೆಗೆದು ಗಣಪತಿಯನ್ನ ಮಾಡಿಲ್ ತಮ್ಮ.
ಹಾ ಹಾ
ಶಿವಣ್ಣ ಗಣಪತಿಯನ್ನ ಮಾಡಿದ್ಲು.
ಹೌದು ಹೌದು.
ಮುಂದೆ ಪರಮಾತ್ಮನಿಗೆ ಬಂದ ದಾರಿ ಬಿಡ್ಲಿಕ್ಕೆ ಕಾರಣಕ್ಕ ಚೆಂಡು ಹೊಡೆದು ಪರಮಾತ್ಮ.
ಹೌದು ಹೌದು.
ಹೌದಿಲ್ಲ?
ಹಾ.
ಈ ಗಣಪತಿನ ಭಾದ್ರಪದ ಶುಕ್ಲ ಚೌತಿಯ ದಿನ ತಂದು 5 ದಿವಸ, 7 ದಿವಸ, 9 ದಿವಸ, 11 ದಿವಸ, 22 ದಿವಸ ಹಿಂಗ ಗಣಪತಿನ ಪೂಜೆ ಮಾಡ್ತಾರೆ.
ಹಾ.
ಎಲ್ಲಿ? ಕಲಿಯುಗದೊಳಗ.
ಮಾಡ್ತಾರ ಮಾಡ್ತಾರ.
ಹೌದಿಲ್ಲ?
ಹೌದು.
ಹಿಂಗ ಪಾರ್ವತಿಯಿಂದ ಮಾಡಿರ್ತಕ್ಕಂಥ ಗಣಪತಿ ದಿವಸ ಯಾಕೆ ಪೂಜೆ ಆಗ್ಲಿಲ್ಲ, ಅವತ್ತಷ್ಟ ಯಾಕಾತು? ಅಲ್ಲ, ಅಂತ ತಪ್ಪು ಗಣಪತಿ ಏನು ಮಾಡಿದಂತ ನಿಮ್ಮ ಅವ್ವ ಹುಟ್ಟಿರ್ತಕ್ಕಂಥ ಗಣಪತಿ ಸ್ಟೇ ಬರಾಕ್ ಹೋಗ್ಬೇಡ. ನಿಮ್ಮ ಅವ್ವ ಮಾಡಿರ್ತಕ್ಕಂಥ ಗಣಪತಿ ಇತಿಹಾಸ ನಾವು ಹಾಡೇನೂ ಇಲ್ಲ.
ಹೌದು ಹೌದು.
ನಿಮ್ಮ ಅವ್ವ ನಾ ಹೇಳಿನ ಮೊದಲೇ ಸೀರೆ ಟಚ್ ದೋತ್ರಕ್ಕೆ ಬರಬಾರ್ದು, ದೋತ್ರ ಟಚ್ ಸೀರೆಗೆ ಬರಬಾರ್ದು, ಮಕ್ಕಳ ಹಿಡಿದು ಮಾತ್ರ ಬಿಟ್ಟಿರಬಾರ್ದು ಅಂತೇಳಿ.
ಕುಡ್ಸಾಲ ಮಾಡ್ತಾನ ಮಾಸ್ತರ್ ಇಲ್ಲ ಬಂದ.
ಅಲ್ಲಪ್ಪ, ಯಾವ್ದು ನ್ಯಾಯ? ಏನು ಮಾತಾಡಕತ್ತಿ?
ಹಾ.
ನಿನ್ನಂಗ ಸಾವಿರ ಮಾತಾಡ್ತೀನ ನಾ.
ಹೌದು ಹೌದು.
ಸಾವಿರ ಮಾತಾಡೋದು ಬೇಡ. ನಾ ಹೇಳಿ ನಿನಗೆ ಮಾತುಗಳು ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ರುಚಿಯಾಗಿರ್ಬೇಕು, ರುಚಿಯಾಗಿರ್ಬೇಕು. ಕುಂತು ಕೇಳೋರ್ಗೆ ಆಲಿಸ್ಬೇಕು. ಇಲ್ಲಿ ಗೊತ್ತಾಗೈತಿ ಯಾರು ಯಾರು ಮಾತಾಡಿದಾರ ಅನ್ನೋದು ಗೊತ್ತಾಗೈತಿ.
ಗೊತ್ತಾಗತ್ತೆ ಗೊತ್ತಾಗತ್ತೆ.
ಇನ್ನೊಂದು ಗುರುಗಳೇ, ಅವ್ರು ಪದೇ ಪದೇ ನೀರು ಹೆಣ್ಣ ನೀರು ಹೆಣ್ಣ, ನೀರು ನಿಮ್ಮವರಿಂದ ಯಾರಿಂದ ಹುಟ್ಟಿತ್ತು ಅಂತ ಹೇಳ್ತಾರ ಅವರು.
ಹಾ.
ನಮ್ಮ ವಿಷ್ಣುವಿನ ಹೆಬ್ಬಟ್ಟಿಂದ ನೀರು ಹುಟ್ಟೈತಿ, ಇನ್ನೂ ನೀರಿನ ಕತ್ತಿ ಭಾಳ ಐತಿ.
ಹೌದು.
ನೀ ನಾ ವಿಷ್ಣುವಿನ ಹೆಬ್ಬಟ್ಟಿಂದ ಹುಟ್ಟೈತಿ, ನೀರು ಗಂಡನೋಗ ನಾ ಕೊಡ್ತೀನ.
ಹೌದು.
ನೀರು ಹೆಣ್ಣು ಅನ್ನೋಂಗ ನೀ ಕೊಡ, ನೀ ಮುಂದಿನ ಪಳಕ್ಕೆ ನೀರು ಹೆಣ್ಣು ಅನ್ನೋಂಗ ನೀ ತಗೊಂಡ್ ಬಾ, ನಾ ಗಂಡನು ನಾ ಕೊಡ್ತೀನ.
ಹೌದು.
ಹೆಚ್ಚು ಮಾಡಕ್ ಹೋಗ್ಲಿಕ್ಕಂದ್ರೆ ಚಂದ್ರಿಗೆ ಹನುಮಂತ ಅಲ್ಲಿ ಹೋಗು, ಶಡ್ ಹೊಡಿತೀನಿ ನನಗೆ. ನಾ ಶೆಡ್ ಹೊಡಿತೀನಿ ಅಂತೇಳಿ ನೀವು ಹೊಡ್ಕೋಕ್ ಹೋಗ್ಬೇಡ. ಯಾಕಂದ್ರ ನಮ್ಮ ಅಪ್ಪ ಒಬ್ಬ ಶೆಡ್ ಬಡ್ದಾನ.
ಹೌದು ಹೌದು.
ಆ ಶೆಡ್ ಬಡ್ದಕ್ಕಾಗಿ ಯಾವ ತೊಡಿಯಿಂದ ಒಬ್ಬಾಕಿ ಹುಟ್ಟ್ಯಾಳ.
ಹೌದು ಹೌದಾ.
ನಾ ಬಡ್ಕೋತನಂತೇಳಿ ವಾಮನ ಮಹಾಪುರಾಣದ ಹಿಂಗೆ ಇದೆ. ರಂಗ ಹೆಗಡೆ ಅವರು ವಾಮನ ಪುರಾಣ.
ಹಾ.
ಹೌದಿಲ್ರಿ?
ಹೌದು.
ರಂಗ ಹೆಗಡೆ ಅವ್ರದ್ದು ವಾಮನ ಪುರಾಣದಾಗ ನಮ್ಮಪ್ಪ ಒಬ್ಬ ಶೆಡ್ ಬಡ್ಕೊಂಡಾನ. ಶೆಡ್ ಬಡ್ದಾಗ ಒಬ್ಬ ಸ್ತ್ರೀ ಹುಟ್ಟ್ಯಾಳ, ನಿನ್ ಜನನ ಆಗೈತೆ ಅಲ್ಲಿ.
ಹೌದು ಹೌದು.
ಹುಟ್ಟಿಸಿದ ಮಕ್ಕಳು ನಾವು. ನೀರ ವಿಷ್ಣು ಸ್ವರೂಪ, ಹೆಣ್ಣಲ್ಲ ನೀರ್ ಗಂಡ.
ಹೌದು.
ನೀನು ನೀರ ಗಂಡಲ್ಲ ಹೆಣ್ಣಂತ ನೀ ತಗೊಂಡ್ ಬಾ.
ಹಾ.
ಮುಂದಿನ ಪಳಕ್ 10 ಬುಕ್ಕ ತರ್ತನ ನೀರ್ ಗಂಡ ಅಂತೇಳಿ.
ಹೌದಾ ಹೌದಾ. ಹೆಂಗ್ ಬರ್ರಿ ಮಾಸ್ತರ, ಸಾಮಾಕನ ಮಾಡಬೇಡ.
ಪುರಾಣ ಯಾವ್ದಪ್ಪ ಅಂತ ಕೇಳಿದ್ರೆ ಗರುಡ ಮಹಾಪುರಾಣ.
ಹಾ ಹಾ.
ವಿಷಯ ಏನಾಯ್ತಪ್ಪ ಅಂತ ಕೇಳಿದ್ರೆ ನೀರಿಂದ.
ಗೋಧಿ ಹುಗ್ಗಿ ಗಂಗಾ ಇದ್ದಂಗ ಆಕೆ. ಗೋಧಿ ಹುಗ್ಗಿದು ಹಂಗ ಉಣ್ಣುದು ಉಣ್ಣುದು ಹಂಗ. ಎಲ್ಲಿ ಹುಗ್ಗಿ ಆದಿತ್ತು ಊಟ ಮಾಡ್ಕೊತ ಅಡ್ಡಾಡಕ್ಕೆ ಸಾಮಕ್ಕ. ಹಾ, ಬ್ಯಾಳೆ ಹುಗ್ಗಿ ಉಣ್ಣುದು, ಕತ್ತರಿಸಿ ಬಡಿದು.
ಒಂದು ಚೂರ್ರಿ ಗುರುಜರೇ, ಬಾಯ್ ಮಾಡಕ್ ಹೋಗ್ಬೇಡ್ರಿ. ವಿಷಯ ಹೆಂಗಪ್ಪ ಅಂತ ಕೇಳಿದ್ರೆ ನೀರಿನ ಬಗ್ಗೆ ಸ್ವಲ್ಪ ವರ್ಣನೆ ಸ್ವಲ್ಪದ್ರಾಗ ಮುಗಿಸ್ತೀನಿ. ಮಧ್ಯಾಹ್ನದ ವೇಳೆಯಲ್ಲಿ ಮತ್ತೆ ಸ್ನಾನ ಮಾಡಬೇಕು. ಮೊದಲೇ ಶುದ್ಧಿಯನ್ನು ಮಾಡಲಾದ ಮಣ್ಣನ್ನು, ಹೂಗಳನ್ನು, ಅಕ್ಷತೆಗಳನ್ನು, ಎಳ್ಳನ್ನು, ಕುಶಗಳನ್ನು, ಯಾಕಂದ್ರೆ ಹಿಸ್ಟ್ರಿ ಭಾಳ ಐತಿ, ಅದ್ರಾಗ ಒಂದು ಪ್ಯಾರ ಓದ್ತೀನಿ. ಎಳ್ಳನ್ನು, ಕುಶಗಳನ್ನು, ಹಸುವಿನ ಸಗಣಿಯನ್ನು ಒಂದೆಡೆ ಇಟ್ಟು ಸಿದ್ಧಪಡಿಸಿಕೊಳ್ಳಬೇಕು. ನದಿ, ಕೆರೆ, ಸರೋವರಗಳಿಂದ ಹೋಗಿ ಸ್ನಾನವನ್ನು ಆಚರಿಸಬೇಕು. ಈಗಾಗಲೇ ಸಿದ್ಧಪಡಿಸಿರುವ ಮಣ್ಣಿನಿಂದ ತಲೆಯನ್ನು, ಶರೀರವನ್ನು ತೊಳೆದುಕೊಂಡು ಸ್ನಾನ ಮಾಡಬೇಕು. ಹಸುವಿನ ಸಗಣಿಯನ್ನು ಸಹ ಹಾಗೇ ಉಪಯೋಗಿಸಬೇಕು. ಜಲಾಶಯದ ಬಳಿಯಲ್ಲಿಯೇ ಮತ್ರಿಕಾ, ಗೋಮಯ ಆದಿಗಳನ್ನು ಮೈಗೆ ಹಚ್ಚಿಕೊಂಡು ವರುಣದೇವರಿಗೆ ಸಂಬಂಧಿಸಿದ ಮಂತ್ರಗಳಿಂದ ಜಲಾಶಯದಲ್ಲಿನ ನೀರನ್ನು ಮಂತ್ರಿಸಿ ಮತ್ತೆ ಸ್ನಾನ ಮಾಡಬೇಕು. ನೀರಿನ ಮೇಲೆ ಭಕ್ತಿ ಗೌರವಗಳನ್ನು ಹೊಂದಿರಬೇಕು, ಏಕೆಂದರೆ ಅದು ವಿಷ್ಣು ಸ್ವರೂಪ. ನೀರುಗಂಡ ಸರ್ ತಗೋರಿ. ಪುರಾಣ ಯಾವ್ದಪ್ಪ ಅಂತ ಕೇಳಿದ್ರೆ 123ನೇ ಪುಟ, ಗರುಡ ಮಹಾಪುರಾಣ, ವಿಷ್ಣು ಸ್ವರೂಪ ಅಂತ ಐತಿ ಸರ್. ಅದಕ್ಕೆ ರಾಮನ ಗುರುಜಿಯವರೇ, ಮಾತ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರೆ, ನಾವು ಮೊದಲು ಕೇಳಿದ್ರೆ ನಾವು ಸಂಘ ಎಂಥವ್ರ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಸ್ತೋತ್ರಿಯ ಬ್ರಹ್ಮನಿಷ್ಠರ ಸಂಘ ನಾವು ಮಾಡ್ಬೇಕಾಗಿತ್ತು ಸಮಯ ಇವತ್ತಿನ ದಿವಸ, ಹೌದಿಲ್ಲ?
ಹಾ, ಎಂತವ್ರದ್ದು ಮಾಸ್ತರ? ಹಾ ಹಾ, ಹೌದು.
ಸ್ತೋತ್ರಿಯ ಬ್ರಹ್ಮನಿಷ್ಠರ ಸಂಘವನ್ನು ನಾವು ಮಾಡಬೇಕಾಗೈತಿ. ಅದಕ್ಕ ವಿದ್ಯೆ ಉಳ್ಳವನ ಮುಖವು ಮುದ್ದ ಬರುವಂತಿಕ್ಕು, ವಿದ್ಯೆವಿಲ್ಲದವನ ಮುಖವು ಹಾಳೂರು ಹದ್ದಿನಂಗ ಅಂತೇಳಿ ಸರ್ವಜ್ಞವ್ರು ಹೇಳಿದಾರ ತಮ್ಮ.
ಹೌದು. ಹಾ,
ವಿದ್ಯೆ ಬೇಕ, ಮನ್ಯಾಗ ಪುರಾಣ ಅದಾವ ಅಂತ ನಾವು ದಬ್ಬಿಟ್ಟು ಇವ್ರು ದಬ್ಬಿಟ್ಟು ಓದು ಕಂಪ್ನಿ ಇದು.
ದಾಬೂಳತ್ತದ ಮಾಸ್ತರ್ ಅವರು.
ಇವ್ರಿಗೆ ಚಿಟ್ಟಿದ್ದು ಗೊತ್ತೇ ಇಲ್ಲ, ಬರೀ ದಬ್ಬ ಮುಕ್ಕೋತಾಯ, ಹೌದಿಲ್ಲ?
ಹಾ ಹಾ, ಹೌದು.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರೆ ಇತಿಹಾಸ ಕತ್ತಿ ಕತ್ತಿಯಾಗಿರಿ ನೀವು, ಕತ್ತಿ ಕತ್ತಿಗೆ ಅದಕ್ಕೆ ಕುಣಿಯತ್ತೀರಿ.
ಕತ್ತೆ ಕತ್ತೆ ಕಾಯ್ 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 ಕತ್ತೆ.
ಹೆಂಗಪ್ಪ ಅಂತ ಕೇಳಿದ್ರ ಹಿಂಗೆ ಯಾಕಪ್ಪ ಅಂತ ಕೇಳಿದ್ರೆ ತವು ಗ್ರಾಮದ, ಯಾಕಂದ್ರೆ ನಾವು ಪೂರ್ವದಲ್ಲೇ ನೆನೆಸಬೇಕಾಗಿತ್ತು ಆ ಪುಣ್ಯಮಯವಾದ ಶರಣರ ಚರಿತ್ರೆಯನ್ನ ಈ ಪುಣ್ಯ ದಂಪತಿಗಳ ಈ ನಾಡಿನಲ್ಲೇ ಆಗಿ ಹೋಗ್ಯಾರ.
ಹಾ, ಹೌದು
ನಮ್ಮ ನಿಮ್ಮ ಸೌಭಾಗ್ಯ ಬಂಧುಗಳೇ ಅದು.
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಬಹಳ ಎಚ್ಚರ ಮತ್ತು ಸತಿ ಮಡದಿ ಗಂಗೂಬಾಯಿ, ಹೌದಿಲ್ಲ?
ಹಾ ಹಾ ಹಾ, ಹೌದು ಹೌದು
ಶರಣು ಶರಣೆಯರು ಆಳಿ ಹೋಗಿರ್ತಕ್ಕಂಥ ನಾಡೈತಿ ತವ ಗ್ರಾಮ.
ಹೌದು ಹೌದು.
ಇಂಥ ಒಂದು ತವ ಗ್ರಾಮದೊಳಗ ಒಬ್ಬಾಕಿ ಆ ಹೆಣ್ಣು ಮಗಳ ಅಜ್ಜ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಅವರು ಹೊಲದೊಳಗ ಗೊಂಜಾಳ ಸೀಟ್ನಿಯನ್ನು ಬೆಳೆಸಿದ್ರು ತಮ್ಮ.
ಏನು ಮಾಸ್ತರ್? ಹಾ ಹಾ,
ಗೊಂಜಾಳ ಸೀಟ್ನಿಯನ್ನು ಬೆಳೆಸಿದ್ರು.
ಏನಂತ ಮಾಸ್ತರ?
ಹಿಂಗೆ ಕಾಶಿ ಯಾತ್ರೆಗೆ ಹೊಂಟಿದ್ರು ಮಹಾನ್ ಸತ್ಪುರುಷರು ಶರಣರು, ಹೌದಿಲ್ಲ?
ಹೌದು ಹೌದು. ಹಾ
ಕಾಶಿ ಯಾತ್ರೆ ಹೊರಟಿದ್ರು.
ಹಾ,
ಈ ಗೊಂಜಾಳ ಹೊಲದಾಗ ಮುದುಕಿ ಏನ್ ಮಾಡಿತಪ್ಪ ಅಂತ ಕೇಳಿದ್ರ, ಒಂದು ಹರಬಿ ನೀರನ್ನು ತಂಪಾಗಿಟ್ಟಿದ್ಲು ತಮ್ಮ, ಹೌದಿಲ್ಲ?
ಏನ್ ಮಾಡ್ತೀರಿ? ಹೌದು ಹೌದು. ಹಾ ಹಾ,
ತಂಪಾಗಿಟ್ಟಿದ್ಲು. ಅವಾಗ ಏನಾತಪ್ಪ ಅಂತ ಕೇಳಿದ್ರೆ ಶರಣರು ಹೇಳ್ತಾರ, ಯವ್ವ ತಾಯಿ, ನಾವು ಕಾಶಿ ಯಾತ್ರೆಗೆ ಹೊಂಟಿವಿ, ಯವ್ವ ನಾವು ಕಾಶಿ ಯಾತ್ರೆಗೆ ಹೊಂಟಿವು, ನಮಗ್ ಹಸಿವು ನೀರಡಿಕೆ ಆಗೈತಿ, ಆ ಹಸಿವು ನೀರಡಿಕೆನ ತಣಿಸಿದೇವ, ನಿನಗ ಆಶೀರ್ವಾದ ಮಾಡೋಕೆ ಒಂದು ಕಾಲಕ್ಕ.
ಏನು ಮಾಸ್ತರ? ಹಾ ಹಾ,
ಆ ಶರಣರಿಗೆ ಹೇಳ್ತಾಳ ಮುದುಕಿ, ಯಪ್ಪ ನೀವು ಬಂದದ್ದು ಹೆಚ್ಚು, ನಾ ಕೊಡುದು ಹೆಚ್ಚು, ಭಗವಂತ ನನ್ನ ಹೊಲದೊಳಗ ಗೊಂಜಾಳ ಶೀಟ್ನದಾವ, ಹೊಲದೊಳಗ ಗೊಂಜಾಳ ಶೀಟ್ನದಾವ, ಕುಡಿಲಿಕ್ಕೆ ತಂಪಾದ ಹರಿಬೆಳಗ ನೀರು ಹಾಕಿಟ್ಟನು.
ಹೌದು ಹೌದು. ಹಾ, ಹೌದು ಹೌದು. ಹಾ ಹಾ.
ಯಪ್ಪ ತಗೋರಿ ಅಂತೇಳಿ ಶರಣರಿಗೆ ಉಪಚಾರ ಮಾಡಿದ್ಲು ತಾಯಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಉಪಚಾರ ಮಾಡಿದ್ಲು ತಾಯಿ.
ಹಾ.
ಅವಾಗ ಸತ್ಪುರುಷರ ಮಹಾನ್ ಶರಣರು 5 ಮಂದಿ ಶರಣರು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ ಆ ತಾಯಿಗೆ ಯವ್ವ ಹಸಿದ ಹೊಟ್ಟೆ ಒಡಲನ್ನ ತುಂಬಿಸಿ ಇವತ್ತ ನೀರಿನ ದಾಹವನ್ನ ನಮಗೆ ತೀರ್ಸಿ ಇವತ್ತ ನೀ ಚಿನ್ನದ ಮುದುಕಿಯಾಗಿ ನೀ ಬಂಗಾರ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿರ್ತಾನ.
ಏನ್ ಮಾಡ್ತಾರ? ಹಾ. ಹೌದು ಹೌದು.
ಬಂಗಾರ ಮುದುಕಿಯಾಗಿ ಆಶೀರ್ವಾದ ಮಾಡಿದ್ರು.
ಹಾ.
ಮುದುಕಿ ಬಂಗಾರ ಗಟ್ಟಿಯಾಗಿ ಬಿತ್ತು ಹೊಲದೊಳಗೆ.
ಹೌದು ಹೌದು.
ಹೌದಿಲ್ಲ?
ಹಾ.
ಬಂಗಾರ ಗಟ್ಟಿಯಾಗಿ ಹೊಲದೊಳಗೆ ಬಿತ್ತು.
ಹಾ.
ಅವಾಗ ಮಗ ಇದ್ದಂತ ಹ್ಯಾಂಡ್ ಹೇಳ್ತಾಳ ಹುಚ್ಚ ಇದ್ರಂತ ಹೆಂತಿ ಹುಚ್ಚ ರಾಮ ಬಂದತ್ಲ.
ಏನಂತ? ಬಂದತ್ತ.
ಹೌದಲ್ಲ? ಹುಚ್ಚರಾಮಿ.
ಕರಿಲಕ್ಕವ.
ಹೌದಲ್ಲ?
ಹಾ.
ಅದಕ್ಕ ಹ್ಯಾಡ್ತಿ ಅಂತ ಗಂಡಗ ಏ ಧವಳವಣ ಮಾರಾಯ, ನಿಮ್ಮವ್ವ ಒಂದು ಮುಂಜಾನೆ ಹೊಲಕ್ಕೆ ಹೋಗಿದಾಳು, ಏನ್ ಆಕಿ ಸತ್ತಾಳು ಬದುಕ್ಯಾಳು ಅಲ್ಲಿ ನೋಡ್ಕೊಂಡ್ ಬರೋ ಹೋಗುವ ಮಾರ ಅಂತ ಹುಚ್ಚ ಹೆಂಡ್ತಿ ಗಂಡ ಹೇಳ್ತು.
ಹಾ ಹಾ. ಹಾ. ಹಾ ಹಾ.
ಗಂಡಿದ್ದಂತ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಹೊಲದೊಳಗೆ ಬಂದ.
ಹಾ.
ಹೊಲದೊಳಗೆ ಗೊಂಜಾಳ ಹೊಲದೊಳಗೆ ಬಂದ್ ನೋಡ್ತಾನ, ಹರಬಿ ಬಾಜು ಐತ್ಲ ಮುದುಕಿ ಬಂಗಾರ ಗಟ್ಟಿಯಾಗಿ ಬಿದ್ದಿತ್ತು.
ಹೌದು.
ಓ ಈಕಿ ದಿವ್ಯವಾದ ಆಶೀರ್ವಾದ ಆಗೈತಿ, ನಮ್ಮ ತಾಯಿ ಬಂಗಾರ ಗಟ್ಟಿಯಾಗಿ ಬಿದ್ದಾಳು ಅಂತೇಳಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಆ ಬಂಗಾರ ಗಟ್ಟಿಯನ್ನು ಓದು ತನ್ನ ಮನೆಯಲ್ಲಿರ್ತಕ್ಕಂಥ ಹುಚ್ಚ ರಾಮನ ಕೈಯಾಗ ಕೊಟ್ಟ.
ಹಾ. ಹೌದು ಹೌದ.
ಹುಚ್ಚ ರಾಮನ ಕೈಯಾಗ ಕೊಟ್ಟ.
ಹಾ ಹಾ.
ಹುಚ್ಚ ರಾಮಗ ಅತಿ ಆಸೆ ಬಂತು.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಮಾನವನಿಗೆ ಆಸೆಗಳಿಗೆ ಬೇಡಿಕೆಗಳ ಸರಮಾಲೆನ ಐತಿ.
ಹಾ ಹಾ.
ಇದು ಬೇಕಂದ್ರೆ ಇನ್ನಷ್ಟು ಬೇಕು, ಇನ್ನಷ್ಟು ಬೇಕಂದ್ರೆ ಮತ್ತಷ್ಟು ಬೇಕು.
ಹೌದು.
ಯಾಕಂದ್ರೆ ಬಂಗಾರ ಆಸೆ ಹೆಣ್ಮಕ್ಳಿಗೆ ಬಾಳ ಇರ್ತದೆ.
ಹೌದು ಹೌದಾ.
ಹೌದಿಲ್ಲ?
ಹಾ.
ಬಂಗಾರ ಏನೋ ಆಸೆ ಹೆಣ್ಮಕ್ಳಿಗೆ ಬಾಳ ಇರತಿ.
ಹಾ.
ದೌಳವನ ಮಾರಾಯ, ನಿಮ್ಮ ಅವ್ವ ಅಷ್ಟ ಹೋಗಿ ಹೊಲಕ್ಕೆ ಹೋಗಿ ಬಂಗಾರದ ಗಟ್ಟಿಯಾಗಿ ಬಿದ್ದಾಳು, ನಾನು ಹೋಗಿ ಹೊಲದಾಗ ಹೋಗಿ ನಾನು ಬಂಗಾರದ ಗಟ್ಟಿ ಹಾಕನು, ಆಮೇಲೆ ಹೆಂಡತಿ ಗಂಡ ಕೂಡಿ ಜಂತಾಗಿ ಸುಖವಾಗಿ ಜೀವನ ನಡ್ಸೋನು ಅಂತೇಳಿ ಹುಚ್ಚ ರಾಮೋ ಗಂಡ ಹೇಳ್ತ.
ಹೌದು. ಹಾ ಹಾ. ಹಾ. ಹೌದು ಹೌದಾ.
ಹೌದಿಲ್ಲ?
ಹಾ.
ಗಂಡ ತಿಳ್ಕೊಂಡಿದ್ದಾರೆ ನಮ್ಮ ಅವ್ವಗ ಯಾರಿಗೋ ಶರಣರದ ಆಶೀರ್ವಾದ ಆಗೈತಿ, ಅದಕ್ಕೆ ನಮ್ಮ ತಾಯಿ ಹಿಂಗಾಗಿ ಹೇಳು, ಇದನ್ನು ಹೋಗಿ ಹೊಲದಾಗ ಹೋಗಿ ನೋಡೋಣ ಪೊಸಿಷನ್ ಮುಂದಿನ ಅಂತ ಹೇಳು
ಹಾ. ಹೌದು. ಈಕಿನ ಹೋಗಿ ಹೊಲ ಹೋಗಿದ್ರಿ ಮಾಸ್ತರ.
ಹೇಳಿದ್ಳು. ಆ ಬಂಗಾರ ಗಟ್ಟಿಯನ್ನು ತಗೊಂಡು ಮಗ ಮನೆಗೆ ಬಂದ ಪೂಜೆ ಮಾಡಕತ್ತ ತನ್ನ ಸಂಪತ್ತು ವೃದ್ಧಿ ಆಯ್ತು.
ಹಾ ಹಾ.
ಈ ಹುಚ್ಚ ಅಂತ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಗೊಂಜಾಳ ತೆನಿಕಾಯಿಲ ಕಚ್ಚಿದ.
ಹಾ ಹಾ.
ಗೊಂಜಾಳ ತೆನಿಕಾಯಿಲ ಕಚ್ಚಿದ.
ಹಾ ಹಾ.
ಅವಾಗ ಕಾಶಿ ಯಾತ್ರೆ ಮುಗಿಸ್ಕೊಂಡು ಮರಳಿ ಆ ಶರಣರು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಈ ಮುದುಕಿ ಹೊಲಕ್ಕೆ ಬರ್ತಾರೆ.
ಹೌದು ಹೌದು.
ನೆನಪಾಯ್ತು ಮಹಾತ್ಮರಿಗೆ ತಮ್ಮ.
ಹಾ ಹಾ.
ಏನು ನೆನಪಾಯ್ತಪ್ಪ ಅಂತ ಕೇಳಿದ್ರ, ಅಲ್ಲಪ್ಪ ಒಂದೊಂದು ನಾವು ಹೋಗೋ ಟೈಮ್ ಒಳಗ ಈ ಹೊಲದೊಳಗಿರ್ತಕ್ಕಂಥ ಮುದುಕಿ ನಮಗೆ ಹಸಿವೆ ನೀರಡಿಕೆ ಆದಾಗ ನಮ್ಮ ಹಸಿವಿಗೆ ಅನ್ನವನ್ನು ಕೊಟ್ಟು ನಮಗ ನೀರಿನ ತನಿವನ್ನು ಆರ್ಸಾಳ ಅಂತೇಳಿ ಅದೇ ಹೊಲಕ್ಕೆ ಸತ್ಪುರುಷರು ಮತ್ತೆ ಬಂದಿರ್ತಮ್ಮ.
ಹಾ. ಹಾ. ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ಮತ್ತೆ ಬಂದ್ರು.
ಹಾ.
ಅವಾಗ ಹುಚ್ಚ ಅಂತಿತ್ತು.
ಹೌದು ಹೌದು.
ಹುಚ್ಚರಾಮವ್ವ
ಉತ್ತರ.
ಹುಚ್ಚರಾಮವ್ ಇತ್ತು. ಹುಚ್ಚರಾಮವ್ ಹೇಳಿದ್ರೆ ಶರಣರು, ಯವ್ವ ನಮಗ ಹಸಿವಾಗ್ಯದ, ನೀರಡಿಕೆ ಆಗ್ಯದ, ನಮ್ಮ ದಾವಣ ತೀರ್ಸು, ನಮ್ಮ ಹಸಿವನ್ನ ಹಿಂಗಸ ಅಂದ ಕಾಲಕ್ಕ ತಾಯಿ ಇದ್ದಾಕಿ ಯಪ್ಪ ಬರ್ರಿ ಅಂತೇಳಿ ಹಸುವ ನೀರ ರೊಟ್ಟಿ ಎಲ್ಲ ಕೊಟ್ಟಿಲ್ಲ ಅವ್ರು.
ಹಾ. ಹಾ ಹಾ. ಹಾ. ಹಾ ಹಾ. ಹೌದು ಹೌದು.
ಈ ಹುಚ್ಚ ಹ್ಯಾಂತ ರಾಮವ್ ಏನ್ ಮಾಡ್ತಿಪ್ಪ ಅಂದ್ರ, ಏ ಹೊಗರೆ ಹೋಗಿ ನಿಮ್ಗೇನ್ ಕೊಡ್ದ ಅಂತೇಳಿ ಭೇದ ಕಳಿಸಿಬಿಟ್ಟಿರ್ತಾನ.
ಏನ್ ಮಾಡ? ಹೌದು ಹೌದು.
ಭೇದ ಕಳಿಸಿದ್ರು.
ಹಾ.
ಆ ಶರಣರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ತಾಯಿ ಹಸಿವಿನ ದಾಹವನ್ನ ತೀರ್ಸಿದ್ಲು ಆಕಿ ಬಂಗಾರ ಆಗಂತರು, ಇದೇನು ಕತ್ತಿ ಹಂಗ ಸೈತಿ ನಮ್ಗೆ ಹೋಗಂತಿ, ನೀ ಕತ್ತಿ ಆಗಿಬಿಡು ಅಂತ ಬಿಡ್ರಿ.
ಹೌದು. ಹಾ. ಕತ್ಯಾದು ಕರಿಲಕ್ಕವ್ವ ಕತ್ಯಾದು.
ಕತ್ತಿ ಆದ್ಲು ಇನ್ನೇನ್ ಮಾಡುತ್ತೆ, ಅಗಸರ್ ನಾಳೆ ಹಳಾನು ಕಾಣಲಿಲ್ಲ ಮನಿನೂ ಕಾಣಲಿಲ್ಲ.
ಹೌದು ಹೌದು.
ಹಂಗಾತ ಬಾಳೆ.
ಹಾ ಹಾ.
ಮುಂದೆ ಕತ್ತಿ ಆಗಿ ಏನ್ ಮಾಡ್ತ ಗಂಡನ ಮನೆ ಹೋದ I I I ಅಂತ ಹೋದ್ರಾಕೊಂಡು ನಿಂತು.
ಆಯ್ಕ ಆಯ್ಕಂತ ಒದರ್ಕೋತ ನಿಂತಿ ಇನ್ನೇನ್ ಮಾಡ್ತಾರೆ, ಯಾವ್ದೋ ಒಂದು ಕತ್ತಿ ಬಂದತ್ತಂತೇಳಿ ಗಂಡ ಇದನ್ನ ಬಡಿಗೆ ತಗೊಂಡು ಬಡದು ಹೊರಗೆ ಹಾಕ್ಯಾನ.
ಹಾ. ಹೌದಾ ಹೌದಾ.
ಅಂತ ಕತ್ತಿಗಳ ಹೋಗ್ಬೇಡ್ರಿ, ಜಾನೆಯರಾಗ್ರಿ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಭವ್ಯವಾದ ಭಾರತ ದೇಶದೊಳಗ ನಾರಿ ಮನೆಯರಿಗೆ ಭವ್ಯ ಪರಂಪರೆ ಐತಿ.
ಹಾ. ಹಾ ಹಾ.
ಹೌದಿಲ್ಲ?
ಹೌದು.
ಸತಿ ಶಿರೋಮಣಿಗಳ ಪ್ರತಿವ್ರತೆಯರಾಗ್ಯಾರ.
ಹೌದು ಹೌದು.
ಹೌದಿಲ್ಲ?
ಹಾ.
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚುಗಂಡನ ನೋಡಿ ಬಾಳೆ ಮಾಡಿದಳು, ಪತಿವ್ರತೆ ಅಂತಾಗಿ ಹೆಸರು ಪಡ್ಕೊಂಡ್ರು.
ಹೌದು ಹೌದು.
ಸತ್ಯವಾನ ಸಾವಿತ್ರಿ ಹೆಸರು ಪಡ್ಕೊಂಡ್ಲು ಪತಿವ್ರತೆಯಾಗಿ.
ಹಾ ಹಾ.
ಮುಂದೆ ಬಹಳ ಕಲಿಯುವುದಾಗ ನಡೆದಿರ್ತಕ್ಕಂಥ ಘಟನೆ ಏನಪ್ಪ ಅಂತ ಕೇಳಿದ್ರ ಕಟ್ಲಿ ಮಟ್ಟಿ ಕಾಶಿವಾಯಿನೂ ಕೂಡ ಒಂದು ಘರ್ಷಣೆ ಆಕಿ ಒಂದು ಪವಾಡ ಮಾಡಿದಾಳೆ.
ಏನ್ ಮಾಸ್ತರ? ಮಾಡ್ಯಾಳ ಮಾಡ್ಯಾಳ.
ಇಂತಿಂತ ಪತಿವ್ರತೆಯರ ನಾಡಿನ ತುಂಬ ಆಗಿದ್ರ ಅಂತವ್ರ ಕತಿ ಹೇಳ್ರಿ.
ಹಾ ಹಾ.
ಹೌದಿಲ್ಲ?
ಹಾ.
ಇಂಥ ಕತಿ ಹೇಳ್ರಿ, ಜನರಿಗೆ ನಾಲ್ಕು ಮಾತುಗಳನ್ನ ತಿಳಿಸ್ರಿ. ಅದಕ್ಕೆ ಭಾಳ ಮಾತಾಡೋದು ಬೇಡ ಗುರುಜಿಯವರು. ನಮಗ ಎಷ್ಟು ಸವಾಲ್ ಸಿಕ್ಕೋ ಮಾರತಿ?
ನಾಲ್ಕು.
ನಮಗೂ 4 ಸವಾಲ್. ಅವ್ರಿಗೆ ಎಷ್ಟು ಸಿಕ್ಕ ಸರ್? ಅವ್ರು ಎಷ್ಟು ಕೊಟ್ಟರು ಸರ್? 4 ಕೊಟ್ಟಾರ. ನಮ್ಗೆ 4 ಸಿಕ್ಕವು ಕೊಡ ಮಾಡ್ತೀವಿ, ಒಂದೊಂದು ಕೊಡ. ಹ್ಞೂ ಕೊಟ್ಟ ಬಿಡ್ರಿ. ಅದಕ್ಕೆ ವಿಷಯಗಳ ವಿಪರೀತ ಆಗಬಾರ್ದು.
ಹಾ. ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ಜನರಿಗೆ ಇವತ್ತು ಗಂಡ ಹೆಂಡತಿ ಯಾಕಂದ್ರೆ ನಮ್ಮ ಬಸವಣ್ಣವ್ರು, ನಮ್ಮ ಯೂಟ್ಯೂಬ್ ಚಾನಲ್ನವರು ಭಾಳ ಮಾತಾಡಕ್ ಹೋಗಬೇಡ್ರಿ.
ಏನು ಮಾಸ್ತರ? ಹಾ.
ಹೌದಿಲ್ಲ? ಭಾಳ ಮಾತಾಡೋದ್ರಿಂದ ಜನರಿಗೂ ಅದ್ರ ಬ್ಯಾಸರ ಆಕೈತಿ.
ಹೌದು. ಹಾ.
ಅದಕ್ಕೆ ಇವ್ರು ಎಂಥ ಕಂಪ್ನಿಪ್ಪ ಅಂತ ಕೇಳಿದ್ರ
ಎಂತ company?
Half knowledge is the most danger. Ramanna sir, how to talk the most important.
ಹೌದಾ ಹೌದಾ.
You talking is this is too much. ಅಲ್ಲ, ನನಗೆ ಹೇಳ್ತಾನ ನಾವು ನೀವು ಮಾತಾಡೋದು ಯಾವ ಥರ ಮಾತಾಡ್ತೀರಿ ಅಂತ ಹೇಳಿ ಜನ ಹೇಳ್ದತ್ತಿಲ್ಲ ನಾಳೆ ಮುಂಜಾನೆ ಯಾರು ಹೆಂಗೆ ಮಾತಾಡ್ಯಾರ ಅಂತೇಳಿ.
ಹಾ. ಹಾ ಹಾ ಹೇಳ್ತಾರ.
ಅದಕ್ಕೆ half knowledge is the most danger. ಅದು ಅರಗೋಡ ಅಳಿಗಾಡ್ದೆ.
ಹುಚ್ಚಿದ್ದಂಗ ಅಂದಂಗ ಲೆಕ್ಕದ.
ಹೌದಲ್ಲ?
ಹಾ.
ತುಂಬಿದ ಕೂಡ ನೋಡ್ರಿ, ಯಾವತ್ತು ಅಳಿಗಾಡಿದ್ರೆ ದಿಲ್ಲಿ ಮಠ ಅವ್ರಿ ಅದನ್ನ ಹಗಲು ಕಟ್ಕೊಂಡು ಎಂದೂ ಅಳಿಗಾಡಲ್ಲ ಅದು.
ಹೌದು ಹೌದು. ಹಾ.
ಹೌದಲ್ಲ? ಅರಗೋಡ ಅಳಿಗಾಡುವೆ ಹಿಂಗೆ.
ಅರಗೋಡ ಆ ಕಡೆ ಕಡೆ ಅಳಗಾಡುವ.
ಅದಕ್ಕೆ ಶೇಕ್ಸ್ಪಿಯರ್ ಒಂದು ಮಾತು ಹೇಳಿದಾನ ಇಂಗ್ಲೀಷ್ನೊಳಗ.
ಏನು ಮಾಸ್ತರ?
ಆ ಶೇಕ್ಸ್ಪಿಯರ್ ಏನ್ ಹೇಳ್ಯಾನಪ್ಪ ಅಂತ ಕೇಳಿದ್ರ, ಈ ಕನ್ನಡ ಟ್ರಾನ್ಸ್ಲೇಷನ್, ಹಾವಿನಿಂದ ಕಚ್ಚಿಸಿಕೊಂಡು ಹಗ್ಗಕ್ಕೆ ಹೆದರುವನು.
ಹಾ.
ಹೌದು, ಸಹಜವಾಗಿ ನಾವು ನೀವು ಎಲ್ಲಾರ ಹಾವು ಕಚ್ಚಿಸಿಕೊಂಡು ಅಂದ್ರ ಅಲ್ಲಿ ಹಾಕಿ ಬಿದ್ದು ಅಪ್ಪ ಹಾವು ಐತೆ ಅಂತೀವಿ ನಾವು.
ಹೌದು ಹೌದು. ಹೌದು ಹೌದು ಅಂತೇವೆ ಅಂತೀವಿ.
ಹೌದಿಲ್ಲ?
ಹಾ.
ನೀವು ಅಂಜಾರು ಕಾಲಾಗ ಕಪ್ಪಿ ಹಾವನ್ನ ಬಿಡಾಕ್ ಹೋಗ್ಬೇಡ್ರಿ.
ಹೌದು ಹೌದು.
ನಾವು ಪುಂಗೆ ಆಡಿಸಿ ಗುದ್ನೊಳಗಿಂದ ಹಾವ ತೆಗಿ ಮಕ್ಕಳದೇವು.
ಹೌದು ಹೌದು.
ಹೌದಿಲ್ಲ?
ಹಾ.
ಇನ್ನು ಎಲ್ಲಾ ವಿಷಯಕ್ಕೆ ಮಾತಾಡಿದಕ್ಕೆ ಸ್ಟೇ ನಾ ಕೊಟ್ಟನ. ಹೌದಿಲ್ಲ?
ಹಾ.
ನೀನು ನಾ ಮಾತಾಡಿದಕ್ಕೆ ನೀ ಏನು ಕೊಡಬೇಕು? ಪ್ರಕೃತಿ ದೇವಿನ ಯಾರು ಪೂಜೆ ಮಾಡಿದ್ರು ಆಕಿಂದ ಏನ್ ಲಾಭ ಆಗೈತಿ, ಮುಂದೆ ಪಾರ್ವತಿ ಆದ್ಲು, ಪಾರ್ವತಿ ದೇವಿಯಿಂದ ಏನೇನಾಗೈತಿ, ಆ ಪಾರ್ವತಿ ದೇವಿಯಿಂದ ಮುಂದೆ ಕೌಶಿಕ್ ಹುಟ್ಟಾಳು, ಆ ಕೌಶಿಕಿನ ಪೂಜೆ ಮಾಡಿದ್ರೆ ಅದೇನೋ ಸುಖ ಆಕೈತೋ ಲಾಭ ಆಕೈತೋ?
ಹಾ. ಹಾ ಹಾ.
ಹೌದಲ್ಲ? ಯಾನಾಕತಿ ಬೇಕಲ್ಲ?
ಹೌದು ಹೌದು.
ಇಂಥ ಮಾತುಗಳನ್ನು ಹೇಳ್ರಿ ಜನರಿಗೆ. ನಾಲ್ಕು ಮಾತುಗಳನ್ನ ನಾವು ನೀವು ಆಡಿದ ಮಾತ ಆಗಳ ಹೇಳಿದ್ನಲ್ಲ, ಕುಂತ ನಾಳೆಗೆ ನಾವು ಹೋದ್ರು ಈ ಊರನ್ ಜನ ಮಾತಾಡಿರ್ಬೇಕು.
ಮಾತಾಡ್ತಾರ ಮಾತಾಡ್ತಾರ ಮಾಸ್ತರ.
ಹೌದಲ್ಲ?
ಹೌದು.
ಬಿರ್ಸಿಗೆ ಬಿದ್ನೆ ಅಂದ್ರೆ ನಿನ್ನ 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 ಭಾಳ ಕೆಟ್ಟ ಮಾತಾಡ್ತೀನಿ ಇವತ್ತು. ಯಾಕೋ ಯಾಕೆ ಯಾಕೆ ಮಾತಾಡೋದು ಬಿಟ್ಟಿನ ಅಂತಂದ್ರ ಗುರುಜಿ ಸ್ಥಾನದೊಳಗ ಗುರುಗಳು ಬಂದಾರ ಇಲ್ಲಿ.
ಸರ್ ಬಂದಾರ ಮಾಸ್ತರ.
ಹೌದಿಲ್ಲ?
ಹೌದು.
ಸೋಲ ನನ್ನ ಮಕ್ಕಳ್ರಿ ಅಂದಿಲ್ಲ
ಹಾ.
ರಾಮನ ಸರಿ ಅಲ್ಲ ಹಳಿವ ಅದನ್ನು.
ಹೌದು ಹೌದು.
ಅವೆಲ್ಲ ಹಳಿವಾಗ್ಯಾವ, ಹೊಸ ಏನಾರಿದ್ರಿ ತಗೊಂಡ್ ಬರ್ರಿ.
ಹಾ ಹಾ, ತರ್ತಾರ ತರ್ತಾರ.
ಸೋಲ ನನ್ನ ಮಕ್ಕಳ್ರ್ಯಾ ಮಾತಾಡೇನ್ರಿ?
ಹಾ.
ಸೋಲ ನನ್ನ ಮಕ್ಕಳ್ರಿ ಅಂತ ಮಾತಾಡೇನು? ಹಿಂಗ ತರ್ಬೇಕು ಅಂದ್ರ ನಿಮ್ಮ ಅವ್ವ ಹುಟ್ಟಿದಂಗ ನೀ ಆಗ ಏನಾಗಿಲ್ಕಂದ್ರ ಹಾದ್ರ ಹುಟ್ಟಿದಂಗ ನೀ.
ಹೌದು ಹೌದು.
ನಿಮ್ಮ ಅವ್ವ ಆಕಿ ಯಾವಾಕಿ ಹಾದ್ರಗಿತ್ತಾಗ್ಯಾಳ ಹೇಳ್ತಾನ.
ಹೇಳ್ತೇವೆ ಹೇಳ್ತೇವೆ.
ನಿಮ್ಮ ಅವ್ವ ಯಾವಾಕಿ ಹಾದ್ರಗಿತ್ತಾಗ್ಯಾಳ ಅಂತ ಹೇಳ್ತಾನ. 18 ಮಹಾಪುರಾಣದಾಗ ಭಾಳ ಕೆಟ್ಟ ಬಿರ್ಸಿಗೆ ಮಾತಾಡಕತ್ರ ನಾ.
ಹಾ ಹಾ.
ನೀ ಎಟ್ ಮಾತಾಡಿ ನಡಕ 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 ಹಂಗೆಲ್ಲ ಮಾತಾಡೋದು ಅಲ್ಲದ.
ಇನ್ನೇ ಮೊನ್ನೆ ಮಕ್ಕಳ ಅಂತ ಲೆಕ್ಕ ಬೇರೆ ಐತದ. ಹಾ ಹಾ.
ನಿಮ್ಮನ್ನ ಭಾಳ ಕೆಟ್ಟೈತೆ ವಿಷಯ. ಯಾಕೆ ನಾ ಮಾತಾಡೋದು ಬಿಟ್ಟನಂದ್ರೆ ಅಷ್ಟ ತಿಳ್ಕೊಂಡು ಗಪ್ಪ ಮುಚ್ಕೊಂಡ ಮುಚ್ಕೋದ್ರಿ ಗಿಂಡಿ ಕಣಲ್ಲ ವಾಟೆ ಅಂಕ
ಪಿಂಕ್ ಬಿಡ್ರಿ. ಟಂಕ್ ಟಿಂಕ್ ಟುಂಕ ನಾಟಕ ಅಲ್ಲಿಗೆ ಹೋಗುದ.
ಹೌದಿಲ್ಲ?
ಹೌದು ಹೌದು.
ಇರ್ಲಿಕ್ಕಂದ್ರೆ ಮತ್ತೆ ನಿಮ್ನ ಹಿಡಿದು ಗಿರ್ರ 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 ತಿರುಗಿಸೇ ಬಿಡ್ತೇವೆ.
ತಿರುಗಿಸಿ ಬಿಡ್ತೀವಿ ಮತ್ತೆ. ಇನ್ನೇ ಮಕ್ಕಳ್ರಿ ಅನ್ರಿ ಮಾಸ್ತರ್ನ ಗಪ್ ನಾನ್ ಚಾಲೋ.
ಹೌದು.
ಹಾ.
ಅಣ್ಣ ಮತ್ತೆ ನಮ್ಮ ಮಕ್ಕಳ್ರಿ ಅಂತೇಳಿ ಸೋಲ ನನ್ನ ಮಕ್ಕಳ್ರಿ ಅಂತ ಹಿಂಗೆ ತರ್ಬೇಕು ಪುರಾಣ.
ಅಣ್ಣ ಮಾಸ್ತರ್ ಗಪ್ಪ.
ಹೌದು ಸರ್, ತರ್ಬೇಕು ಅವರು.
ಹಾ ಹಾ.
ಸೋಲ ನನ್ನ ಮಕ್ಕಳ್ರಿ ಅಂತ ತರ್ಬೇಕ.
ಹೌದು.
ಅಂದ್ರ ಅವ್ರ ಹುಟ್ಟಿದಂಗ ಇಲ್ಲಿಕ ಹಾದ್ರ ಹುಟ್ಟಿದಂಗ.
ಹೌದು ಪಕ್ಕ ಮತ್ತ.
ಹೌದಿಲ್ಲ?
ಹಾ ಹಾ.
ಯಾರು ಹಾದ್ರಗಿತ್ತಾಗ್ಯಾರ 18 ಮಹಾಪುರಾಣ ನಾ ಕೊಡ್ತೀನಿ ನಿಮ್ಮವ್ರು.
ಹೌದು ಹೌದು, ಎಲ್ಲ ಐತೆ.
ಗೊತ್ತೈತ್ ನಿಮಗದ.
ಹಾ ಹಾ.
ಅದಕ್ಕೆ ಭಾಳ ಪ್ರಸ್ತಾಪ ಮಾಡೋದು ಬೇಡ, ಭಾಳ ಮಾತಾಡೋದು ಬೇಡ.
ಹಾ ಹಾ.
ಇನ್ನೊಂದ್ ಎರಡು ನೋಡಿ ಚಾಲುವನ್ನು ಹಾಡಿ ಸಕಲಾವಂತರಿಗೆ ಕೊಡೋಣ ಮೈಕ.
ಕೊಡೋಣ ಕೊಡೋಣ ಮಾಸ್ತರ.
ಇದು ಮೈಕ್ ಇಲ್ದ್ರ ಆಟ ಇಲ್ಲಿ ಬೇಕು ನಮ್ದವ್ರಿಗೆ.
ಅವ್ರ ಪ್ರಾಸ್ ಬಗ್ಗೆ ಬದ್ಧವಾಗಿ ಭಾಳ ಹಾಡ್ತಾರ ಅವ್ರ.
ಅಲ್ಲ ಅಲ್ಲ, ಇದು ಮೈಕ್ ನಮ್ದು ಬೇಕು ಅವ್ರಿಗೆ.
ಏ ನಮ್ಮದ್ ಬೇಕಲ್ರಿ ಮತ್ತ.
ಬೇಕಲ್ಲ, ಹೇ ಇರ್ಲಿ.
ಹಿಡ್ಕೊಂಡ್ ಹಾಡಾಕ.
ಅದಕ್ಕೆ ತಮ್ಮ ಭಾಳ ಮಾತಾಡೋದು ಬೇಡ.
ಹಾ.
ಹಾಡ ರೀ ಹಾಡ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಹಾಡರಿ. ಹೌದು.
ಇರ್ಲಿ, ಭಾಳ ಮಾತಾಡೋದು ಬೇಡ.
ಹೌದು.
ಒಂದೆರಡು ನೋಡಿ ಚಾಲವನ್ನು ಹಾಡಿ ಸಕಲಾವಂತರಿಗೆ ಚಾನ್ಸ್ ಕೊಡುನು. ಮುಂದಿನ ಪಳಕ್ಕೆ ಏನು ಹಾಡ್ತಾರ ಹಾಡ್ಲಿ, ಏನು ಮಾತಾಡ್ತಾರೆ ಮಾತಾಡ್ಲಿ. ಮುಂದೆ ಬಂದಂಗ ಬರ್ಸೋಣ ಬಂಗಾರ ಗಿಣಿ ಅಂತೇಳಿ.
ಜಾಡಿಸ್ಬಿಡೋಣ ಕಣೆ.